ಮೇಡಮ್, ನಮ್ಮದು V Help Mandya ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಸೊ ಈಗ ನೀವು ನೋಡಿದ್ರೆ ನಾವಿಲ್ಲಿ ದೇವ್ರನ್ನ ಮಾಡ್ತಾ ಇರಲ್ಲ, ಖುಷಿ ಆಯ್ತು, ಚೆನ್ನಾಗಿ ಆಡ್ತಾ ಇದೆ ಅಂತ. ಸೊ ನಿಮ್ಮಿಂದ ಒಂದು ಹಾಡು ಹೇಳ್ಸೋಣ ಅಂತೇಳಿ ದಿಢೀರ್ ಪ್ಲ್ಯಾನ್ ಮಾಡಿದ್ವಿ, ಏನು ಪ್ರೀ ಪ್ಲ್ಯಾನ್ ಇಲ್ಲ. ಆ, ನಮ್ಮ ವೀಕ್ಷಕರಿಗಾಗಿ ನಿಮ್ಮದೊಂದು ದೇವ್ರನ್ನ ಮಾಡಿ ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಂಡು ನಂತರ ನಿಮ್ದೊಂದು ದೇವ್ರನ್ನ ಮಾಡಿ.
ನನ್ನ ಹೆಸರು ಬಂದು ಮೀನಾಕ್ಷಿ ಲೋಕೇಶ್ ಅಂತ ಹೇಳಿ. ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದ ನಮ್ಮದೇ ಓನ್ ಫಾರ್ಮಸಿ ಇದೆ, ಮೋಹನ್ ಮೆಡಿಕಲ್ಸ್ ಅಂತ, ಮಂಡ್ಯದಲ್ಲಿರೋದು. ಮನೆ ಬಂದು ಕಾವೇರಿ ನಗರ. ಇದು ನನಗೆ ಹವ್ಯಾಸ, ಚಿಕ್ಕದ್ರಿಂದನೂ ನನಗೆ ಸ್ಪೋರ್ಟ್ಸು ಎಲ್ಲದರಲ್ಲೂ ಆಸಕ್ತಿ ಇತ್ತು. ಬಿಡುವಿಲ್ಲದೆ ಇರೋ ಇದರಲ್ಲಿ ಇವಾಗ ಸ್ವಲ್ಪ ದೇವ್ರ ಹತ್ರ ಬಂದಾಗ ಮತ್ತೆ ಹಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ.
ಮನಸ್ಸಾಗಿದೆ.
ಖುಷಿ ವಿಚಾರ ಅದು ನನಗೆ, ತುಂಬ ಖುಷಿ ವಿಚಾರ ಹಾಡೋದು ಅಂದರೆ. ಬೇರೆಯವ್ರಿಗೆ ಇಷ್ಟ ಅಂತಲ್ಲ, ನನಗೆ ನನ್ನ ಖುಷಿಗಾಗಿ ಹಾಡೋದು ನನಗೆ ಇಷ್ಟ.
ಒಂದು ಹಾಡನ್ನು ಹೇಳಿ ಮೇಡಮ್, ದೇವ್ರ ನಾಮ.
ಹಾಡ್ತೀನಿ. ಈಗ ನರಸಿಂಹನ ದೇವಸ್ಥಾನಕ್ಕೆ ಬಂದಿರೋದ್ರಿಂದ ಅವನ ಕುರಿತಾನೆ ಹಾಡ್ತೀನಿ.
ಓಕೆ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನು ಬಾರೋ, ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನು ಬಾರೋ, ನಿರ್ದಯನೇಕೋ ನಿನ್ನೊಳಗೆ ನಾನು ಒಮ್ಮೆ ನೀನು ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮಂದರಗಿರಿಯ ಎತ್ತಿದಾನಂದ ಮೂರುತಿಯೇ ಬಾರೋ, ಮಂದರಗಿರಿಯ ಎತ್ತಿದಾನಂದ ಮೂರುತಿಯೇ ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯ ರಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಕಾಮನಯ್ಯ ಕರುಣಾಳು ಶ್ಯಾಮಲ ವರ್ಣನೆ ಬಾರೋ, ಕಾಮನಯ್ಯ ಕರುಣಾಳು ಶ್ಯಾಮಲ ವರ್ಣನೆ ಬಾರೋ, ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ. ಇದು ಆ್ಯಕ್ಚುಲಿ ನಮ್ಮ ಗುರುಗಳು ಅವ್ರಿಗಿಲ್ಲ, ರತ್ನಮಾಲಾ ಅಂತ ಅವ್ರು ಹೇಳ್ಕೊಟ್ಟಿದ್ದಿದ್ದು ಸಾಂಗು.
ಹ್ಞೂ ಚೆನ್ನಾಗಿದೆ.
ಅವ್ರಿಗೇನೆ ಇದನ್ನ ನಾನು ಡೆಡಿಕೇಟ್ ಮಾಡ್ತೀನಿ.
ರತ್ನಮಾಲ Prakash ಅವರ?
Thank you ma'am.
ಅಲ್ಲ,
ಅಲ್ಲ, ಇವರು.
ರತ್ನಮಾಲ.
ರತ್ನಮಾಲಾ ಅಂತ ಅವರು ಸೆಕೆಂಡ್ ಕೋವಿಡಲ್ಲಿ ತೀರ್ ಹೋದ್ರು. ಅದು
ಹ್ಞೂ,
ಹ್ಞೂ.
ಗೊತ್ತೂ ಆಗಲಿಲ್ಲ ನಮಗೆ. ಸುಮಾರು ವರ್ಷ ಆದಮೇಲೆ ಆಮೇಲೆ ನನಗೆ ಗೊತ್ತಾಯಿತು. ಅವ್ರು ಕಲಿಸಿ ಹಾಂ ಅವ್ರು ಕಲಿಸಿದ್ದು, ಕಲಿಬೇಕು ಅಂತ ಸೇರ್ಕೊಂಡಿದ್ದೆ.
ನಿಮ್ಮ ಸಂಗೀತ ಟೀಚರ್.
ಬಟ್ ನನಗೆ ಇದು ಪ್ರೆಗ್ನೆನ್ಸಿ.